ಮನೆಯಿಂದ ನಿನ್ನೆ ಒಂದು ಮಗುಗೆ, ನನ್ನ ಸ್ನೇಹಿತನ ಮಗುಗೆ ಒಂದು ಐದುವರೆಗೆ ಒಂದು ಕಫ ಆಗಿದೆ, ನಾರ್ಮಲಿ ಕೋಲ್ಡ್ ಎಫೆಕ್ಟ್ಸ್ ಕಫ ಆಗಿದೆ ಅಂತ ಹೇಳಿ ಒಂದು ನಿರ್ಮಲ Hospital ಕರ್ಕೊಂಡು ಹೋಗಿರ್ತೀವಿ. ಅಲ್ಲಿ ಹೋಗಿ ತೋರಿಸಿದಾಗ ಏನಂದ್ರು ನಮಗೆ, ಇಲ್ಲಿ ನಮ್ಮ ಕೈಲಿ ಸ್ವಲ್ಪ ಲೇಡೀಸ್ ಡಾಕ್ಟರ್ ಕಡಿಮೆ ಇದ್ದಾರೆ, ಹಾಗಾಗಿ ಶಿವಮೊಗ್ಗ Hospital ಯಾವ್ದಾರು ಒಂದು ಒಳ್ಳೆ Hospital ತೋರಿಸ್ಕೊಳ್ಳಿ ಅಂತ ಒಂದು ಇನ್ಫಾರ್ಮ್ ಮಾಡ್ತಾರೆ. ಅಲ್ಲೂ ಒಂದು ಎಕ್ಸ್ರೇ ತೆಗೆದಿರೋ ಕಾಪಿ ನಮ್ಮ ಹತ್ರ ಇದೆ. ಆ ಡಾಕ್ಯುಮೆಂಟ್ಸ್ ತೊಗೊಂಡು ಬಂದು ನಾವು ಇಲ್ಲಿ ನಮ್ಮ ಮುಂಚೆ ಒಂದು ಸತಿ ನಮ್ಮ ಮಗುಗೆ ಇಲ್ಲಿ ನಮ್ಮ ತಮ್ಮನ ಮಗುವಿಗೆ ಇಲ್ಲಿ ತೋರಿಸಿದ್ವಿ. ಚೆನ್ನಾಗಿ ನೋಡಿದ್ರಲ್ಲ ಶ್ರೀನಿವಾಸ್ ಡಾಕ್ಟ್ರು ಅಂತೇಳಿ ಅವ್ರ ಡಾಕ್ಟ್ರ್ ಮೇಲೆ ನಾವಿಲ್ಲಿ ಅಡ್ಮಿಟ್ ಮಾಡ್ಕೊಂಡಿರ್ತೀವಿ. ಆ ಡಾಕ್ಟ್ರ್ ಆ್ಯಕ್ಚುಲಿ ಬಂದೇ ಇಲ್ಲ. ನಮ್ಗೊಂದು ಮಾತು ಹೇಳ್ಬೇಕಾಗಿತ್ತು, ನಮ್ಮ ಅಡ್ಮಿಟ್ ಆಗ್ಬೇಕಾದ್ರೆ ನಮ್ಗೆ ಗೊತ್ತಿಲ್ಲ ವಿಷಯ, ರಾತ್ರಿ ಎಲ್ಲ ಬರ್ತಾರೆ ಬರ್ತಾರೆ ಅಂತ ನಮ್ಮನ್ನು ಕಾಯಿಸಿ ಟ್ರೀಟ್ಮೆಂಟ್ ಮಾಡ್ಯಾರೆ. ಅವರು ಫೋನಲ್ಲಿ ಗೈಡೆನ್ಸ್ ಮಾಡ್ಯಾರೆ. ಇಲ್ಲಿ ಯಾರು ಏನು ಟ್ರೀಟ್ಮೆಂಟ್ ಮಾಡ್ಯಾರ ಗೊತ್ತಿಲ್ಲ. ನಾವು ರಾತ್ರಿ ಎಲ್ಲ ಕಾದ್ರೂ, ತಂದೆ ಮ ತಾಯಿ ಎಲ್ಲ ಬಂದು ಕಾದ್ರೂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಬೆಳಿಗ್ಗೆ ಕರೆಕ್ಟಾಗಿ ಒಂದು ಹನ್ನೊಂದು ಗಂಟೆ ಬಂದ್ಯಾರೆ. ಮತ್ತೆ ಶ್ರೀನಿವಾಸ್ ಡಾಕ್ಟ್ರ್ ಬಂದು ಏನಂತ ಹೇಳ್ಯಾರೆ, ಸ್ವಲ್ಪ ಜಾಸ್ತಿ ಕಫ ಜಾಸ್ತಿ ಆಗಿದೆ, ಇದನ್ನು ಒಂದು ಏನೋ ಒಂದು ಟೂ ಡೇಸು ಸ್ವಲ್ಪ ಇದು ಬರ್ತಲ್ಲ ಬ್ರ ಇದು ಮಾಡಿಬಿಟ್ಟು ಅದನ್ನು ತೆಗಿತೀವಿ ಅಂತ ಹೇಳ್ಯಾರೆ. ಅದಾಗಿ ಒಂದೂವರೆ ಗಂಟೆ ಒಂದು ಇಂಜೆಕ್ಷನ್ ಕೊಟ್ಟಾರೆ. ಒನ್ ಆ್ಯಂಡ್ ಹಾಫ್ ಅವರ್ ಆಗಿ ನಿಮ್ಮ ಮಗು ಡೆತ್ ಆಗಿದೆ ಅಂತ ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ ಅಷ್ಟೇ. ಅದಾದಮೇಲೆ ಯಾರು ಬಂದು ಏನು ಗೊತ್ತಾ ಏನಾಗಿದೆ ಏನು ಏನು ಪ್ರಾಬ್ಲಮ್ ಆಯಿತು ಅಂತ ಒಬ್ಬರು ರೆಸ್ಪಾನ್ಸಿಬಲ್ ಮಾಡೋರಿಲ್ಲ. ಮೂರು ಗಂಟೆಗೆ ಬಂದು ಡೆತ್ ಆಗಿದೆ, ನಿಮ್ಮ ಬಾಡಿ ಕೆಳಗಡೆ ಹೋಗಿ ಇಲ್ಲಿ ಯಾರು ಅಳಬೇಡಿ ಕರ್ಕೊಂಡೋಗಿ, ಅಷ್ಟು ಬಿಟ್ಟರೆ ಬೇರೆ ಒಂದು ಹಿಂಗೆ ಪ್ರಾಬ್ಲಮ್ ಆಯಿತು ಹಿಂಗಾಯಿತು ಏನೂ ಕೇಳಿಲ್ಲ ಸರ್. ಕೆಳಗಡೆ ಹೋಗಿ ಆಯಿತು. ಲಾಸ್ಟಿಗೆ ಏನಂದರು, ಆಮೇಲೆ ಅಧಿಕಾರಿಗಳೆಲ್ಲ ಕರೆದು ನಾಲ್ಕು ನಾಲ್ಕು ಗಂಟೆ ಕರೆದು ನಮ್ಮ ತಂದೆಗೆ ಅವ್ರ ತಂದೆಗೆಲ್ಲ ಕರೆದು ಮಾತಾಡಿದ್ರು. ಸರಿ, ನಾವೇನು ಕೇಳಿದ್ವಿ, ನಮಗೆ ನಿನ್ನೆ ಅಡ್ಮಿಷನ್ ಆದಾಗಿಂದ ಅಪ್ ಟು ಡೇಟ್ ಕೊನೆವರೆಗೂ ಏನೇನು ಇಂಜೆಕ್ಷನ್ ಕೊಟ್ಟಿದ್ದೀರಿ, ಏನೇನು ಕೊಡ್ತೀರಿ ಡಾಕ್ಯುಮೆಂಟ್ಸ್ನ ನಾವು ಕೊಡಿ ಅಂತ ಕೇಳಿದ್ವಿ. ಆಯಿತು ನಾವು ಕೊಡ್ತೀವಿ ಅಂತ ಅಂದವರು ಏಳು ಗಂಟೆವರೆಗೂ ಆದರೂ ನಮಗೆ ಆ ಡಾಕ್ಯುಮೆಂಟ್ಸ್ ನಮ್ಮ ಕೈಗೆ ತಂದು ಕೊಟ್ಟಿಲ್ಲ. ಆಮೇಲೆ ಏನು ಕೊಡ್ತೀವಿ ಅಂತ ಕೇಳಿದ್ರೆ ಕೆಳಗಡೆ ಬಾಡಿನ ಟೇಕ್ ಓವರ್ ಮಾಡ್ಕೊಳ್ಳಿ, ಜೊತೆಗೆ ಅದಾದಮೇಲೆ ನಾನು ನಿಮಗೆ ಆ ರಿಪೋರ್ಟಲ್ಲಿ ಕೊಡ್ತೀನಿ ಅಂತಾರೆ. ಅಲ್ಲಿ ಗಂಟೆ ಕೊಡೋಂಥ ಅವಶ್ಯಕತೆ ಏನಿದೆ? ಕರೆಕ್ಟ್ ಟ್ರೀಟ್ಮೆಂಟ್ ಆಗಿದ್ರೆ ಆಗ ಸೆಕೆಂಡೇ ಕೊಡ್ಬೋದಾಗಿತ್ತಲ್ಲ. ಅದು ನಾವು ಕೇಳ್ತಾ ಇದ್ದೀವಿ. ಇಷ್ಟು ಜನ ಬಂದು, ಇಷ್ಟು ಜನ ಸಾರ್ವಜನಿಕ ಜನ ಬಂದು ಇಷ್ಟು ದೊಡ್ಡ ಮಟ್ಟಕ್ಕೆ ಪ್ರಮಾಣ ಆದಮೇಲೆ ಈ ಬಂದು ಎಲ್ಲರೂ ಬಂದಿರೋದು.
ಪ್ರತಿಭಟನೆ ಶುರು ಮಾಡಿ
ಪ್ರತಿಭಟನೆ ಶುರು ಸರ್ ನಾಲ್ಕು ಗಂಟೆ ಗಂಟೆ ಹೆಂಗೆ ಗೊತ್ತಾ ಯಾರು ಬರ್ತಾರೆ ಅಂತ ಕಾಯ್ತಾ ಕೂತಿದ್ದೀವಿ. ಅಲ್ಲಿ ಗಂಟೆ ಒಂದು ದಿವಸ ಹೆಂಗೆ ಗೊತ್ತಾ ಮುಂದೆ ಕಡೆ ಬಂದು ನಾವು ಯಾರೂ ಗಲಾಟೆ ಮಾಡಿಲ್ಲ. ಆರು ಗಂಟೆ ಮೇಲೆ ಯಾರು ಬಂದು ರೆಸ್ಪಾನ್ಸ್ ಮಾಡದೇ ಇದ್ದ ಕಾರಣಕ್ಕೆ ಎಲ್ಲ ನಮ್ಮ ಭದ್ರಾವತಿ ನಮ್ಮ ನಾಗರಿಕರು ಬಂದು ಇಲ್ಲಿ ಸ್ಟ್ರೈಕ್ ಮಾಡಿದಾಗ ಆ್ಯಕ್ಷನ್ ತೊಗೊಂಡಿರೋದು. ಹಾಂ, ಭದ್ರಾವತಿ ಶಿವಮೊಗ್ಗ.
ಯಾರು ಭೇಟಿ ಕೊಟ್ರು? ಯಾರು ಭೇಟಿ ಕೊಟ್ರು?
ಇನ್ನೂ ಡಾಕ್ಟ್ರು ಬಂದಿಲ್ಲ. ಈಗ ಡಿ ಡಿ ಎಚ್ ಒ ನಾವು ಒಂದು ಇನ್ಫಾರ್ಮ್ ಮಾಡಿದ್ವಿ. ಡಿ ಎಚ್ ಒ ಕಾರಣಕ್ಕಾಗ್ತಾ ಇಲ್ಲ ಅಂತ ಹೇಳಿ ಅವರ ಮುಖಾಂತರ ಇನ್ನೊಬ್ರು ಯಾರೋ ಬಂದಿದ್ದರು.
ಆರೋಗ್ಯಾಧಿಕಾರಿ ತಾಲೂಕು ತಾಲೂಕು ಆರೋಗ್ಯಾಧಿಕಾರಿ.
ಹಾಂ, ಅವ್ರು ಬಂದು ಹಾಂ ಹಾಂ ಅವ್ರು ಬಂದು ಏನು ಮಾಡಿದ್ರು, ಬಂದು ಮಾತುಕತೆ ಮಾಡಿಸಿ ಡಾಕ್ಟರ್ ಹತ್ರ ಎಲ್ಲ ಮಾತಾಡ್ಯಾರೆ. ಆಮೇಲೆ ಕಾನೂನು ಪರವಾಗಿ ಅದೇನು ಚೆಕ್ ಮಾಡ್ತೀವಿ, ಆಮೇಲೆ ನೋಡೋಣ ಅಂತ ಹೇಳಿದಾರೆ ಅಷ್ಟೇ.
ಸರಿ, ನಿಮ್ಮ ಹೆಸರು?
ನವೀನ್ ಅಂತ ಸರ್.